ಶ್ರೀರಾಂಪುರ ಅನ್ನೋ ಚಿಕ್ಕ ಗ್ರಾಮದಲ್ಲಿ ರವಿತೇಜ ಅನ್ನೋ ವ್ಯಕ್ತಿ ತನ್ನ ಹೆಂಡತಿ ರಮಾದೇವಿಯ ಜೊತೆ ವಾಸವಾಗಿದ್ದನು. ರವಿತೇಜ ತನ್ನ ಶ್ರೀಮತಿ ಮಾಲಾ ಜೊತೆ ಸಂತೋಷವಾಗಿದ್ದನು. ರವಿತೇಜನಿಗೆ ಒಬ್ಬ ಪುಟ್ಟ ಮಗಳು ಕೂಡ ಇದ್ದಳು. ರವಿತೇಜ ಹೊಲದಲ್ಲಿ ಕೆಲಸ ಮಾಡಿ ತನ್ನ ಸಂಸಾರವನ್ನು ನೋಡಿಕೊಳ್ಳುತ್ತಿದ್ದನು. ಒಂದು ದಿನ ಆ ಗ್ರಾಮದಲ್ಲಿ ಮಳೆ ಜೋರಾಗಿ ಸುರಿಯುತ್ತಿತ್ತು. ರವಿತೇಜನಿಗೆ ಹೊಲಕ್ಕೆ ಹೋಗಿ ಕೆಲಸ ಮಾಡಲು ಆಗಲಿಲ್ಲ. ರವಿ ತನ್ನಲ್ಲಿ ತಾನು ಹೀಗೆಂದುಕೊಳ್ಳುತ್ತಾನೆ, ಅರೆ, ಇವತ್ತು ತುಂಬ ಜೋರಾಗಿ ಮಳೆ ಬರುತ್ತಿದೆ. ಈ ಮಳೆಯಲ್ಲಿ ಹೊಲಕ್ಕೆ ಹೋಗಿ ಕೆಲಸ ಮಾಡಲು ಆಗೋದಿಲ್ಲ. ಆದರೇನಂತೆ, ಇವತ್ತು ಒಂದಿನ ಅಲ್ವಾ, ನಾಳೆ ಮಳೆ ನಿಂತ ಮೇಲೆ ಕೆಲಸಕ್ಕೆ ಹೋದರಾಯಿತು ಎಂದು ಅಂದುಕೊಳ್ಳುತ್ತಾನೆ. ಮಳೆ ದಿನದಿಂದ ದಿನಕ್ಕೆ ಹೆಚ್ಚಾಯಿತು. ಮಳೆ ನಿಂತು ಹೋಗಲೇ ಇಲ್ಲ. ರವಿ ಹತ್ತಿರ ಇದ್ದ ಹಣ ಎಲ್ಲ ಖರ್ಚಾಯಿತು. ಮನೆಯಲ್ಲಿ ರಮಾದೇವಿ ಇದ್ದ ಸಾಮಗ್ರಿಯಲ್ಲೇ ತನಗೆ ಮತ್ತೆ ತನ್ನ ಗಂಡನಿಗೆ ಮಗಳಿಗೆ ಅಂತ ರೊಟ್ಟಿಯನ್ನು ಮಾಡುತ್ತಾ ಕುಳಿತಿದ್ದಳು. ರವಿ ಮನೆಯ ಆಚೆ ನಿಂತು ಮಳೆ ಯಾವಾಗ ನಿಲ್ಲುತ್ತದೆ ಎಂದು ಯೋಚನೆ ಮಾಡುತ್ತಾ ನಿಂತಿದ್ದ. ಆಗ ಅಲ್ಲಿಗೆ ರವಿಯ ಹತ್ತಿರದ ಸ್ನೇಹಿತ ಮಳೆಯಲ್ಲಿ ಅವನ ಹೆಂಡತಿ ಮಗನ ಜೊತೆ ರವಿಯ ಮನೆಯಲ್ಲಿ ಇರಲು ಬಂದಿದ್ದನು. ಅವನ ಕೈಯಲ್ಲಿ ಇದ್ದ ಬಟ್ಟೆಯ ಚೀಲವನ್ನು ನೋಡಿ ರವಿ ತನ್ನಲ್ಲಿ ತಾನು ಹೀಗೆಂದುಕೊಳ್ಳುತ್ತಾನೆ, ಅಯ್ಯೋ, ನಮಗೆ ತಿನ್ನಲು ಆಹಾರ ಇಲ್ಲ, ಇವಾಗ ಇವನು ಬೇರೆ ಬಂದಿದ್ದಾನೆ, ಏನು ಮಾಡೋದು ಎಂದುಕೊಳ್ಳುತ್ತಾನೆ. ಆದರೂ ಪರವಾಗಿಲ್ಲ. ಆದರೂ ರವಿ ಏನೂ ಮಾತನಾಡಲಿಲ್ಲ. ಅವರನ್ನು ಮನೆಯ ಒಳಗೆ ಕರೆದುಕೊಂಡು ಹೋದನು. ರವಿಯ ಮಗಳು ಶ್ರೀಧರನ ಮಗ ಇಬ್ಬರು ಆಡಿಕೊಳ್ಳುತ್ತಿದ್ದರು. ಶ್ರೀಧರನ ಹೆಂಡತಿ ಪುಷ್ಪ ಮಾಲಾಶ್ರೀ ಜೊತೆ ಸೇರಿ ಅಡುಗೆ ಮಾಡಲು ಹೋದಳು. ಶ್ರೀಧರ್ ಮತ್ತು ರವಿ ಇಬ್ಬರು ಕೂಡ ಮಾತನಾಡಿಕೊಳ್ಳುತ್ತಿದ್ದರು. ಮಾಲಾ ಇದ್ದ ಸಾಮಗ್ರಿಯಲ್ಲೇ ಅಡುಗೆ ಮಾಡಿ ಎಲ್ಲರಿಗೂ ಊಟವನ್ನು ಬಡಿಸಿದಳು. ಆಗ ರವಿಯ ಮಗಳು, ನನಗೆ ಇನ್ನೊಂದು ರೊಟ್ಟಿ ಕೊಡಮ್ಮ ಎಂದು ಕೇಳುತ್ತಾಳೆ. ಆಗ ರವಿ ಅವಳನ್ನು ಕಣ್ಣಿನಿಂದಲೇ ಹೆದರಿಸುತ್ತಾನೆ. ಇದನ್ನು ನೋಡಿದ ಶ್ರೀಧರ್, ಅಯ್ಯೋ ಅಣ್ಣ ಬಿಡಿ, ನನಗೆ ಒಂದೇ ರೊಟ್ಟಿ ಸಾಕು, ಇನ್ನೊಂದನ್ನು ನಿಮ್ಮ ಮಗಳಿಗೆ ಕೊಡಿ ಎಂದು ಹೇಳುತ್ತಾನೆ. ರವಿ, ಅಯ್ಯೋ ಬಿಡಣ್ಣ, ಇನ್ನೊಂದು ರೊಟ್ಟಿನ ನಾನೇ ಕೊಡ್ತೀನಿ, ನೀವು ತಿನ್ನಿ ಎಂದು ಹೇಳುತ್ತಾನೆ. ಎಲ್ಲರೂ ಊಟ ಮುಗಿಸಿ ನಿದ್ರೆ ಮಾಡಲು ಕುಳಿತುಕೊಳ್ಳುತ್ತಾರೆ. ಅವರು ನಿದ್ರೆ ಮಾಡದೆ ಕಷ್ಟ ಸುಖವನ್ನು ಮಾತನಾಡಿಕೊಳ್ಳುತ್ತಿರುತ್ತಾರೆ. ಮರುದಿನ ಆದರೂ ಮಳೆ ನಿಲ್ಲಲೇ ಇಲ್ಲ. ಅದರಿಂದ ಬೇಸರಗೊಂಡ ರವಿ ಅಡಿಗೆ ಮಾಡಲು ಏನೂ ಇಲ್ಲವೆಂದು ಚಿಂತೆಗೊಳ್ಳುತ್ತಾನೆ.
ಆಗ ಮಾಲಾ ಅವನ ಬಳಿ ಬಂದು, ರೀ, ಇವತ್ತು ಅಡುಗೆ ಮಾಡಲು ಏನೂ ಇಲ್ಲ, ಏನಾದರೂ ಪದಾರ್ಥ ತೆಗೆದುಕೊಂಡು ಬನ್ನಿ. ಅಯ್ಯೋ, ನಿನಗೆ ಗೊತ್ತಿಲ್ಲವಾ ನನ್ನ ಹತ್ರ ಹಣ ಇಲ್ಲ, ನಾನು ಅದರ ಬಗ್ಗೆನೇ ಚಿಂತಿಸುತ್ತಿದ್ದೆ. ಪದಾರ್ಥ ತರಲು ನನ್ನ ಬಳಿ ಹಣವಿಲ್ಲ, ಏನು ಮಾಡೋದು? ರೀ, ನನ್ನ ಬಳಿ ಸ್ವಲ್ಪ ಹಣವಿದೆ, ಅದನ್ನು ಕೊಡುತ್ತೇನೆ, ನೀವು ಹೋಗಿ ಪದಾರ್ಥ ತೆಗೆದುಕೊಂಡು ಬನ್ನಿ ಎಂದು ಹೇಳುತ್ತಾಳೆ. ರವಿ ಮಾಲಾ ಬಳಿ ಇದ್ದ ಹಣದಿಂದ ಸ್ವಲ್ಪ ಪದಾರ್ಥವನ್ನು ತರುತ್ತಾನೆ. ಮನೆಯಲ್ಲಿ ಶ್ರೀಧರನ ಮಗ ಮತ್ತು ಮಾಲಾ ಮಗಳು ಆಡಿಕೊಳ್ಳುತ್ತಿರುತ್ತಾರೆ. ಶ್ರೀಧರನ ಮಗ ತಪ್ಪಾಗಿ ರವಿ ತಂದಿದ್ದ ಪದಾರ್ಥವನ್ನು ನೆಲಕ್ಕೆ ಚೆಲ್ಲಿಬಿಡುತ್ತಾನೆ. ರವಿ ಕೋಪಗೊಂಡು, ಹೇಯ್, ನಿನಗೆ ಕಣ್ಣು ಕಾಣೋದಿಲ್ಲವಾ, ತಿನ್ನೋ ಪದಾರ್ಥನ ಚೆಲ್ಲಿಬಿಟ್ಟಲ್ಲ ಎಂದು ಗದರಿಸುತ್ತಾನೆ. ಶ್ರೀಧರ ಬಂದು, ಯಾಕಣ್ಣ ಏನಾಯಿತು, ನನ್ನ ಮಗನನ್ನು ಯಾಕೆ ಬೈತಿದ್ದೀರಾ? ನೋಡು, ನಿನ್ನ ಮಗ ತಿನ್ನೋ ಪದಾರ್ಥವನ್ನು ನೆಲಕ್ಕೆ ಚೆಲ್ಲಿದ್ದಾನೆ. ಇದ್ದ ಸ್ವಲ್ಪ ಹಣದಿಂದ ಪದಾರ್ಥವನ್ನು ತಂದಿದ್ದೆ ಎಂದು ಹೇಳುತ್ತಾನೆ. ಶ್ರೀಧರ್ ಅವನ ಬಳಿ ಇದ್ದ ಹಣ ಕೊಡುತ್ತಾನೆ. ಏನೋ ಗೊತ್ತಿಲ್ಲದೆ ಮಾಡಿದ್ದಾನೆ, ಕ್ಷಮಿಸಿಬಿಡಿ. ಅಯ್ಯೋ ಇರಲಿ ಶ್ರೀಧರ, ನಾನು ಇದ್ದ ಸ್ವಲ್ಪ ಹಣದಿಂದ ತಂದಿದ್ದ ಪದಾರ್ಥ ಹಾಳಾಯಿತು ಎಂದು ಕೋಪಗೊಂಡೆ, ನನ್ನನ್ನು ಕ್ಷಮಿಸಿಬಿಡು. ಈ ಹಣ ಬೇಡ, ನೀನೇ ಇಟ್ಟುಕೋ ಎಂದು ಹೇಳುತ್ತಾನೆ. ಇದ್ದಿದ್ದರಲ್ಲಿ ಅಡುಗೆ ಮಾಡಿ ಅವರಿಗೆ ಊಟ ಕೊಡುತ್ತಾನೆ. ಊಟ ಮುಗಿಸಿ ಎಲ್ಲರೂ ಕುಳಿತುಕೊಂಡಿದ್ದರು. ರವಿ ಶ್ರೀಧರ ಮಗನಿಗೆ ಹಾಗೂ ತನ್ನ ಮಗಳಿಗೂ ಕತೆ ಹೇಳುತ್ತಿರುತ್ತಾನೆ. ಮರುದಿನ ಬೆಳಗ್ಗೆ ಮಳೆ ನಿಂತು ಹೋಯಿತು. ಶ್ರೀಧರ್ ತನ್ನ ಕುಟುಂಬದ ಜೊತೆ ತನ್ನ ಮನೆಗೆ ಹೊರಟು ಹೋದನು. ಇದ್ದಿದ್ದರಲ್ಲಿ ಹಂಚಿ ತಿನ್ನಬೇಕೇ ಹೊರತು ತಾನೊಬ್ಬನೇ ತಿನ್ನಬೇಕು, ನಾನೊಬ್ಬನೇ ಬದುಕಬೇಕು ಎಂದು ಯೋಚಿಸಬಾರದು.